ಇರುವಾಗ ನಾನೇಕೆ ಹಸ್ತರೇಖೆಯನ್ನು ನಂಬಲಯ್ಯ, ನಾನೇಕೆ ಹಸ್ತರೇಖೆಯನ್ನು ನಂಬಲಯ್ಯ. ಕೂಡಲ ಸಂಗಮ ದೇವನು ನನ್ನಲ್ಲಿ ಇರುವಾಗ, ಕೂಡಲ ಸಂಗಮ ದೇವನು ನನ್ನಲ್ಲಿ ಇರುವಾಗ, ನಾನೇಕೆ ಊರ ದೇವರ ಹುಡುಕಲಯ್ಯ, ನಾನೇಕೆ ಊರ ದೇವರ ಹುಡುಕಲಯ್ಯ, ನಾನೇಕೆ ಊರ ದೇವರ.
ಶಂಕರ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಂಗ ಷಡಕ್ಷರಿ ಪನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ ನಾನಕ ರಾಮಾನಂದ ಕಬೀರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ ಕಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ. ಮಿಥ್ಯವ ನುಡಿಯುವುದೇ ಮಿಥ್ಯವ ನುಡಿಯುವುದೇ ಮಿಥ್ಯವ ನುಡಿಯುವುದೇ ಮತ್ಯಾಲೋಕ ದೇವಲೋಕ ಮತ್ಯಾಲೋಕ ಬೇರಿಲ್ಲ ಕಾಣೀರೋ ಬೇರಿಲ್ಲ ಕಾಣೀರು. ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ನೀವೇ ಪ್ರಮಾಣಿ ಕೂಡಲ ಸಂಗಮ ದೇವ, ನೀವೇ ಪ್ರಮಾಣು ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ದೇವೇ.
ದೇವಾ ದೇವಾ.
ಕಾರ್ಯಕ್ರಮ ವಿಶ್ವಗುರು ಬಸವಣ್ಣನವರನ್ನ ಇವತ್ತ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣ ಎಂದು ಕರೆಯಲಾಗ್ತಾ ಇದೆ. ಆ ಶುಭ ಸಂದರ್ಭದಲ್ಲಿ ನಾವೆಲ್ಲ ಇವತ್ತೆಲ್ಲ ಸೇರಿದ್ದೇವೆ. ಬಸವಣ್ಣ ಅಂತಂದರೆ ಒಂದು ವರ್ಗ, ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಪ್ರಪಂಚದಲ್ಲಿ ಒಬ್ಬ ಶ್ರೇಷ್ಠ ದಾರ್ಶನಿಕನಾಗಿ ನಮ್ಮ ಈ ನಾಡಿನಲ್ಲಿ ಅವರು ತಮ್ಮದೇ ಆದಂಥ ಸಿದ್ಧಾಂತವನ್ನು ಬಿಟ್ಟು ಹೋಗಿದ್ದಾರೆ. 12ನೇ ಶತಮಾನದಲ್ಲಿ ಭಾರತೀಯರು ಅನೇಕ ರಾಜ್ಯರ ಕೈ ವಶದಲ್ಲಿದ್ದು ಗುಲಾಮಗಿರಿಯನ್ನು ಅನುಭವಿಸುತ್ತಿದ್ದೇವೆ. ಆ ಸಮಯದಲ್ಲಿ ಬಸವಣ್ಣನವರು ಇವತ್ತು ಮಂತ್ರಿಯಾಗಿ ಬಸವ ಕಲ್ಯಾಣ ಬಿಜ್ಜಳನ ಏನು ಆಳ್ವಿಕೆಯಲ್ಲಿ ಅವರು ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಿದ್ದು ನಿಮ್ಮ ಎಲ್ಲರಿಗೂ ತಿಳಿದ ಸಂಗತಿಯಾಗಿದೆ. ಅಂಥ ಸಮಯದಲ್ಲಿ ಇವತ್ತ ಅವರ ಸಿದ್ಧಾಂತ ಆ ಸಮಯದಲ್ಲಿ ಯಾರೂ ನಂಬಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಸಿದ್ಧಾಂತಗಳನ್ನು ನಮ್ಮ ಎದುರಿಟ್ಟರು. ಸಮಾನತೆ ಮತ್ತು ಕಾಯಕ ತತ್ವ ಅನೇಕ ಬದಲಾವಣೆಯ ಮಾರ್ಗವನ್ನು ನಮ್ಮೆಲ್ಲರಿಗೂ ತೋರಿಸಿಕೊಟ್ಟಿದ್ದು ವಿಶ್ವಗುರು ಬಸವಣ್ಣನವರು ಅಂತೇಳಿ ನಾವು ಸಾರಿ ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಅವರ ಸಿದ್ಧಾಂತವನ್ನು ಎಲ್ಲರಿಗೂ ಮುಟ್ಟಿಸುವಾಗ ಅನೇಕ ಸಾವು ನೋವುಗಳನ್ನು ಕಂಡರು, ಅನೇಕ ಶರಣರು ದಿಕ್ಕಪಾಲಾಗಿ ಹೋದರು, ವಚನಗಳು, ಅನೇಕ ವಚನಗಳು ಅವು ಕಳೆದು ಹೋದವು. ಆದರೂ ಕೂಡ ಇವತ್ತು ಬಸವಣ್ಣನವರು ಪ್ರಸ್ತುತರಾಗಿದ್ದಾರೆ ನಮಗೆ. ಯಾಕಂದರೆ ಅವರು ಒಂದೊಂದು ವಚನ ಇಡೀ ನಮ್ಮ ಜೀವನ ಉದ್ದಕ್ಕೂ ಕೂಡ ನಮಗೆ ಪಾಠವನ್ನು ಕಲಿಸುವಂಥ ಒಂದು ವಚನಗಳಾಗಿವೆ. ಇವತ್ತ ಬಸವಣ್ಣನವರು ನಾವು ನೀವು ಎಲ್ಲ ತಿಳ್ಕೊಂಡಾಗೆ ಇವತ್ತು ವಚನ ಸಾಹಿತ್ಯ ಅಷ್ಟೇ ಸೀಮಿತ ಆಗಿಲ್ಲ, ನಿತ್ಯ ಜೀವನದಲ್ಲಿಯೂ ಕೂಡ ನಮಗೆ ಅವರು ಇವತ್ತು ಪ್ರಸ್ತುತವಾಗಿ ಈಗ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತ ಕಲ್ಪನೆ ನಮ್ಮೆಲ್ಲರಿಗೂ ಬರ್ತಾ ಇದೆ. ಅದೇ ರೀತಿ ಇವತ್ತ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅವಾಗ ಬಹಳ ಕಠಿಣ ಪರಿಶ್ರಮ ಪಟ್ಟು ವಚನ ಸಾಹಿತ್ಯವನ್ನು ಬರೆದರು. ಅವಾಗ ಅನೇಕ ಸಾವು ನೋವುಗಳನ್ನು ಕೂಡ ಅನುಭವಿಸೋದು ನಾವು ಕಂಡಿದ್ದೇವೆ. ಆದರೆ ಸ್ವತಂತ್ರ ಆದ ಮೇಲೆ ನಮಗೆ ನಮ್ಮ ಆಡಳಿತಕ್ಕೆ ಏನಾದರೂ ಒಂದು ನೀತಿ ನಿಯಮ ಬೇಕು ಅನ್ನೋ ದೃಷ್ಟಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ಸಂವಿಧಾನ ರಚನೆ ಆಗಿದೆ. ಇವತ್ತ ಏನು ಅವರ ಸಂವಿಧಾನದ ಆಶಯಗಳು ಇವತ್ತ ಮನೆ ಮನೆಗೆ ಮುಟ್ಟಿಸುವಂಥ ಕಾರ್ಯ ಇವತ್ತು ನಡೆದಿದೆ. ಆ ಸಂವಿಧಾನದ ಆಶಯಗಳು ಬೇರೆ ಏನೂ ಅಲ್ಲ, ವಿಶ್ವಗುರು ಬಸವಣ್ಣನವರ ಏನು ಶರಣರ ವಚನದಲ್ಲಿ ಏನೇನು ಈ ಸಮಾಜಕ್ಕೆ ಪರಿವರ್ತನೆ ಮಾಡಬೇಕು ಅನ್ನೋದು ಇದೆ, ಅದೇ ರೀತಿಯಾಗಿ ಇವತ್ತ ಪರಮಪೂಜ್ಯ ಡಾಕ್ಟರ್ ನಮ್ಮ ಅಂಬೇಡ್ಕರ್ ಅವರು ಇವತ್ತ ಸಂವಿಧಾನ ರಚನೆ ಮಾಡಿ ಎಲ್ಲವನ್ನೂ ಕೂಡ ಯಾವುದು
ಅಹುದು ಎನ್ನಬೇಕು. ನುಡಿಯೊಳಾಡಿ ನಡೆಯದಿದ್ದರೆ ಎಂತ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ನಮ್ಮ ಕರ್ನಾಟಕ ಸರ್ಕಾರ, ಘನವೆತ್ತ ಸರ್ಕಾರ ಘೋಷಣೆ ಮಾಡಿದ ಕಾರಣ ಇಂದು ನಮ್ಮ ಕಲಬುರಗಿ ಜಿಲ್ಲೆಯ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶ್ವಜ್ಯೋತಿ ಬಸವಣ್ಣನವರ ಭಾವಚಿತ್ರದ ಅನಾವರಣ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಎಲ್ಲ ಹರಗುರು ಚರಮೂರ್ತಿಗಳೇ, ಜಿಲ್ಲಾಧಿಕಾರಿಗಳೇ ಹಾಗೂ ಜಿಲ್ಲೆಯ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಲಿಂಗಾಯತ ಸಮಾಜದ ಎಲ್ಲ ಪ್ರತಿನಿಧಿಗಳಿಗೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಬಸವಣ್ಣ ಕೇವಲ ಲಿಂಗಾಯತರಿಗೆ ಮಾತ್ರ ಸೀಮಿತವಲ್ಲ. ಯಾಕೆಂದ್ರೆ ಬಸವಣ್ಣ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಅಂದ್ರೆ ಬಸವಣ್ಣ ಮೊಟ್ಟ ಮೊದಲು ಎಲ್ಲ ಧರ್ಮೀಯರನ್ನು ಕಲ್ಯಾಣ ಮಂಟಪದಲ್ಲಿ ಒಗ್ಗೂಡಿಸಿ ಕಾಯಕದೊಂದಿಗೆ ಕೈಲಾಸ ಅಂತ ಹೇಳಿ ಸ್ಲೋಗನ್ವನ್ನಿಟ್ಟು, ಮೊದಲು ಕಾಯಕ, ಆಮೇಲೆ ನೀವು ಪೂಜೆ ಪುನಸ್ಕಾರ ಏನೇ ಇರಲಿ. ಯಾಕೆಂದ್ರೆ ಬಸವಣ್ಣ ಹೇಳ್ತಾನೆ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಡೋಹರ ಕಕ್ಕಯ್ಯನಲ್ಲಿಯೂ ಬೇಡಿದೆ, ಸಮಗಾರ ಹರಳಯ್ಯನಲ್ಲಿಯೂ ಬೇಡಿದೆ, ನನ್ನ ಭಕ್ತಿ ಎಂಬ ಭಿಕ್ಷಾಪಾತ್ರೆ ತುಂಬಿತು ನೋಡ ಕೂಡಲ ಸಂಗಮ ದೇವ ಅಂತ. ಭಕ್ತಿ ಭಾಂಡಾರಿ ಅಂತ ಎನಿಸಿಕೊಂಡಂತ ಬಸವಣ್ಣ ಭಕ್ತಿ ಇಲ್ಲದ ಬಡವ ನಾನಯ್ಯ ಅಂತ ಹೇಳ್ದ. ಅದಕ್ಕೆ ಎಲ್ಲ ಮನುಷ್ಯ ಮೊದಲು ನಾನು ಸಣ್ಣವಂತ ಅರ್ಥ ಮಾಡಿಕೊಂಡಾಗ ಮಾತ್ರ ದೊಡ್ಡವನಾಗಲಿಕ್ಕೆ ಸಾಧ್ಯ. ಎಲ್ಲಿವರೆಗೆ ಮನುಷ್ಯ ತನ್ನನ್ನು ತಾನು ಸಣ್ಣವಂತ ತಿಳಿಯಲ್ಲ, ಅಲ್ಲಿವರೆಗೆ ನಾವು ದೊಡ್ಡವಾಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮಾತು, ಆ ಬೋಧನೆ ನಮ್ಮ ಅಣ್ಣ ಬಸವಣ್ಣನವರು ನಮಗೆ ಬೋಧಿಸಿದರು. ಬಸವಣ್ಣನವರ ಪ್ರತಿಯೊಂದು ವಚನಗಳು ನೋಡ್ರಿ, ನಾವು ಹೇಗೆ ಬದುಕಬೇಕು, ನಾವು ಹೇಗೆ ಮಾತಾಡಬೇಕು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಮನ್ನಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಘ ನರಿಸುವ ಪರಿ. ಎಷ್ಟು ಸುಂದರವಾದಂಥ ಮಾತು. ಇಷ್ಟು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು, ನಮ್ಮ ಬದುಕು ಸಾರ್ಥಕವಾದ ಬದುಕಾಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಇವತ್ತು ನಾನು ಬಹಳ ಸಂತೋಷದಿಂದ ಹೇಳ ಬಯಸ್ತೇನೆ, ನಾನು ಇಸ್ಲಾಂ ಧರ್ಮದಲ್ಲಿ ಆದರೂ ಕೂಡ ಬಸವಣ್ಣನವರ ಪ್ರತಿಯೊಂದು ವಚನಗಳನ್ನು ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಬದುಕಲು ಪ್ರಯತ್ನ ಮಾಡ್ತಾ ಇದ್ದೇನೆ. ತಾವು ಕೂಡ ಅವರ ಬಸವಣ್ಣನವರ ವಚನಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದ್ದಾದರೆ ತಮ್ಮ ಬದುಕು ಸಾರ್ಥಕವಂತ ಹೇಳುತ್ತಾ ನನ್ನ ಮಾತಿಗೆ ಮಂಗಲ ಕೋರುತ್ತೇನೆ. ಆಖಿರ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿ ಅವರ ಭಾವಚಿತ್ರದ ಉದ್ಘಾಟನೆ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲ ಕಡೆ ನಡೀತಾ ಇದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಾಂಸ್ಕೃತಿಕ ಇಲಾಖೆ ಮತ್ತು ಎಲ್ಲ ಸಂಘಟನೆಗಳು, ಸಾರ್ವಜನಿಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಮತ್ತು ಎಲ್ಲ ಧರ್ಮದ ಗುರುಗಳು ಕೂಡ ಆಗಮಿಸಿದ್ದಾರೆ, ಎಲ್ಲ ಜಿಲ್ಲಾಡಳಿತದ ಮುಖ್ಯಸ್ಥರು ಆಗಮಿಸಿದ್ದಾರೆ, ಸಾರ್ವಜನಿಕ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಜನವರಿಯಲ್ಲಿ ಎರಡು ಕಾರ್ಯಕ್ರಮಗಳು ನಡೆದವು. ಒಂದು ದಾವಣಗೆರೆಯಲ್ಲಿ ವೀರಶೈವ ಲಿಂಗಾಯತ ಮಹಾಸಭೆ ಸಮ್ಮೇಳನದಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಯಿತು. ಅದೇ ಪ್ರಕಾರದಲ್ಲಿ ನಮ್ಮ ಕೂಡಲ ಸಂಗಮದಲ್ಲಿ ಕೂಡ ಒಂದು ಸಮ್ಮೇಳನ ಆಯಿತು, ಜನವರಿ 17, 16. ಅಲ್ಲಿ ಕೂಡ ಒಂದು ನಿರ್ಣಯ ಪಾಸ್ ಆಯಿತು. ವಿಶ್ವಗುರು ಅಣ್ಣ ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಬಿಂಬಿಸ್ಬೇಕಂತ ಹೇಳಿ. ಅದನ್ನು ನಮ್ಮ ಕಲಬುರಗಿ ಜಿಲ್ಲೆ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಯುವ ನಾಯಕರಾದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರು ನಮ್ಮ ಸರ್ಕಾರದ ಮುಂದೆ ಈ ಪ್ರಸ್ತಾವನೆಯನ್ನು ಲಿಖಿತ ಮೂಲಕ ಕೊಟ್ಟರು. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ನಮ್ಮ ರಾಜ್ಯದಲ್ಲಿ 2 ಸಮ್ಮೇಳನದಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ, ದಯವಿಟ್ಟು ನಾವು ಇದನ್ನು ಮಾಡಬೇಕಂತ ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಪ್ರಿಯಾಂಕಾಜಿಯವರೆಲ್ಲರೂ ಸೇರಿ ಒಂದು ಘೋಷಣೆಯನ್ನು ಮಾಡಿ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇಡೀ ಕರ್ನಾಟಕದ ಜನತೆಯ ಪರವಾಗಿ, ಜಿಲ್ಲಾ ಆಡಳಿತದ ಪರವಾಗಿ, ಸಾರ್ವಜನಿಕ ಪರವಾಗಿ ನಾನು ಮೊಟ್ಟ ಮೊದಲನೇದಾಗಿ ಇವತ್ತು ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರಿಗೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಘನ ಸರ್ಕಾರದ ಎಲ್ಲ ಸಚಿವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಚ್ಛೆಪಡ್ತಿದ್ದೀನಿ. ಯಾಕಂದರೆ ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಇವತ್ತು ಮಾಡಬಹುದು. ಇವತ್ತು ನಾವು ನಮ್ಮ ದೇಶಕ್ಕೆ ಸ್ವತಂತ್ರವಾದ ಬಂದ ನಂತರ ಇದಕ್ಕಿಂತ ಹಿಂದೆ ಹೋದಾಗ 12ನೇ ಶತಮಾನದಲ್ಲಿ 900 ವರ್ಷಗಳ ಹಿಂದೆ ಹೋದಾಗ ಮನುಷ್ಯರನ್ನ ಮನುಷ್ಯರಂತೆ ಕಾಣದೇ ಇರತಕ್ಕಂಥ ಸಮಾಜ ನಮ್ಮದು. ಅಸ್ಪೃಶ್ಯತೆ, ಜಾತೀಯತೆ ತಾಂಡವಾಡ್ತಕ್ಕಂಥ ಸಂದರ್ಭದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣವರು ಉಚ್ಚ ಕುಲದಲ್ಲಿ ಹುಟ್ಟಿದರೂ ಕೂಡ ಈ ಸಮಾಜದ ಏಳಿಗೆಗಾಗಿ ಆಗಿನ ಕಾಲದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರೂ ಕೂಡ ಅದನ್ನು ಎಲ್ಲವನ್ನ ತ್ಯಾಗ ಮಾಡಿ ಒಂದು ಅನುಭವ ಮಂಟಪವನ್ನು ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಸ್ಥಾಪನೆ ಮಾಡಿ ಈ ದೇಶಕ್ಕೆ ಇವತ್ತು ಏನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಕೂಡ ಇವತ್ತೇನು ರಿಸರ್ವೇಷನ್ ಇಂದ ಪಾರ್ಲಿಮೆಂಟ್ನಲ್ಲಿ ಸದಸ್ಯರಿದ್ದಾರೆ. ಆಗಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಬಸವಣ್ಣವರ ಪರಿಕಲ್ಪನೆ ಏನಂದ್ರೆ ಕಾಯಕದ ಜೊತೆಗೆ ದಾಸೋಹ.
ಕರ್ನಾಟಕ ಸರ್ಕಾರವು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರ್ತಕ್ಕಂಥದ್ದು ಇಡೀ ಜನತೆ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಅವರು ಮಾಡಿರ್ತಕ್ಕಂಥ ಘೋಷಣೆ ಸುಮಾರು ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಈ ಹಿಂದೆ ಅನೇಕ ಮೇಲ್ಜಾತಿಯ ಮುಖ್ಯಮಂತ್ರಿಗಳು, ಲಿಂಗಾಯತ ಮುಖ್ಯಮಂತ್ರಿಗಳು ಆದರೂ ಕೂಡ ಆ ವಿಚಾರ ಅವ್ರ ತಲೆಯಲ್ಲಿ ಹೊಳಿಲಿಲ್ಲೇನೋ ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಕರ್ನಾಟಕದಲ್ಲಿ ಮೊದಲನೇ ಸಮಾಜದ ನಿರ್ಮಾಣ ಮಾಡಲಿಕ್ಕೆ ಮತ್ತು ಆ ನಿಟ್ಟಿನಲ್ಲಿ ಸರ್ಕಾರವನ್ನು ನಡೆಸಲಿಕ್ಕೆ ಪ್ರಯತ್ನ ಪಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಸವಣ್ಣನವರ ಸಾಮಾಜಿಕ ನ್ಯಾಯ, ಸಮಾನತೆ, ಜಾತಿ ವ್ಯವಸ್ಥೆಯನ್ನು ಹೊಡೆದೋಡಿಸ್ತಕ್ಕಂಥ ಅನೇಕ ವಿಚಾರಗಳನ್ನು ಅರ್ತಿರ್ತಕ್ಕಂಥ ಒಬ್ಬ ಹಿಂದುಳಿದ ನಾಯಕ ಇವತ್ತು ಬಸವಣ್ಣನವರನ್ನು ಒಂದು ಸಾಂಸ್ಕೃತಿಕ ನಾಯಕ ಅಂತಕ್ಕಂಥದ್ದು ಡಿಕ್ಲೇರ್ ಮಾಡ್ತಕ್ಕಂಥದ್ದು ಭಾಳ ಮಹತ್ವದ ವಿಚಾರ ಅಂತಕ್ಕಂಥದ್ದನ್ನು ನಾವು ಹೇಳಬೇಕಾಗ್ತದೆ. ಇಡೀ ದೇಶಕ್ಕೆ ಬಸವಣ್ಣವರ ವಿಚಾರವನ್ನು ಭಾಳ ಅವಶ್ಯಕತೆ ಅದ. ಯಾಕಂದ್ರೆ 12ನೇ ಶತಮಾನದಲ್ಲಿ ಬಸವಣ್ಣನವರು ಎಲ್ಲ ಜಾತಿಯ ಶರಣರನ್ನು ಸೇರಿಸಿ ಒಂದು ಅನುಭವ ಮಂಟಪ ಮಾಡಿರ್ತಕ್ಕಂಥದ್ದು ಸಾಮಾನ್ಯವಾದ ಮಾತಲ್ಲ. ಆ ಹಿನ್ನೆಲೆಯಲ್ಲಿ ಬಸವಣ್ಣವರು ಮಾಡಿರ್ತಕ್ಕಂಥ ಹೆಣ್ಣು, ವಿದ್ಯೆ ಮತ್ತು ಕಾಯಕ ಈ ಎಲ್ಲ ವಿಚಾರಗಳನ್ನು ಕೈಗೊಂಡು ಬಸವಣ್ಣವರು ಮಾಡಿರ್ತಕ್ಕಂಥ ವಿಚಾರವನ್ನು ಭಾಳ ಅದ್ಭುತವಾಗಿರೋ ಹಿನ್ನೆಲೆಯಲ್ಲಿ ಇವತ್ತು ಸಮಾಜದ ಕನಸನ್ನು ಹೊತ್ತಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅವರ ಸರ್ಕಾರ, ಇಲ್ಲಿರ್ತಕ್ಕಂಥ ಎಲ್ಲರೂ ಘೋಷಣೆ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ ಅಂತಕ್ಕಂಥದ್ದನ್ನು ನಾನು ಇವತ್ತು ತಮ್ಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು.
ನಾನು ಶಾಂತಲಿಂಗ್ ಪಾಟೀಲ್ ಕೋಳ್ಕೂರ್, ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ ಕಲಬುರಗಿ ಘಟಕ. ಇಂದು ಒಂದು ಕರ್ನಾಟಕ ಸರ್ಕಾರದಿಂದ ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿ ಒಂದು ಅವರ ಭಾವಚಿತ್ರವನ್ನು ಅನಾವರಣ ಮಾಡುವ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತ ಪರವಾಗಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿ ಮೊದಲು ಮೊದಲು ನಾನು ಅಭಿನಂದನೆ ಸಲ್ಲಿಸುವುದು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ. ಯಾಕೆಂದರೆ ಒಂದು ವಿಶ್ವಗುರು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕವನ್ನು ಘೋಷಿಸಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಅವರನ್ನು ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನೂ ಒಂದು ಏನಂದರೆ ಅವರಿಗೆ ಧನ್ಯವಾದಗಳು ಸಲ್ಲಿಸಲು ಹೇಳಬಯಸುವುದು ಏನೆಂದರೆ, ಕಲಬುರಗಿಯಲ್ಲಿ ವಚನ ಮಂಟಪವನ್ನು ರಚಿಸಲು ಮನವಿಯನ್ನು ಕೂಡ ಮಾಡಿದಂಥ ಪ್ರಿಯಾಂಕಾ ಸಾಹೇಬರಿಗೆ ಅವರು ಮನವಿ ಮಾಡಿದ ಮೇಲೆ ಒಂದು ಈ ರಾಜ್ಯ ಬಜೆಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಜೆಟ್ಟಿನಲ್ಲಿ ಘೋಷಣೆ ಮಾಡಿ ಈ ಒಂದು ಸಾಂಸ್ಕೃತಿಕ ನಗರವಾದಂಥ ಕಲಬುರಗಿಯಲ್ಲಿ ವಚನ ಮಂಟಪ ಮಾಡಲು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ.